ಒಂದು ನಿಮಿಷ. ಇದೊಂದು ಆಯ್ತು.
ಎಸ್ಕೊಂಡ
Mushroom chilli, veg fried rice, rava.
ಇರೋದು ಓಪನ್ ಮಾಡಬೇಡ, ನೀಸ್ಕೊಂಡು.
Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಸ್ವಲ್ಪ ಚಿಕ್ಕಪೇಟೆಗೆ ಹೋಗ್ತಾ ಇದ್ವಿ. ನಮ್ಮ ಯಜಮಾನ್ರ ಕೆಲಸದ ಮೇಲೆ ಹೋಗ್ತಾ ಇದ್ವಿ. ನಾನು ಹಂಗೆ ಜೊತೆಲಿ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಕಡಲೆಕಾಳು ಗೊಜ್ಜು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ನೈಟ್ ಬಂದು ನಾನು ಕಡಲೆಕಾಳು ನೆನೆಸ್ಕೊಂಡಿದ್ದೀನಿ. ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೆನೆಸ್ಕೊಂಡ್ರೆ ಸಾಕು ನಮಗೆ ಕಡಲೆಕಾಳು ಗೊಜ್ಜಿಗೆ. ನಾನು ಇವಾಗ ಬಂದು ನಾನು ಕಡಲೆಕಾಳು ಗೊಜ್ಜು ಮತ್ತು ಕಡಲೆಕಾಳು ಉಶ್ಲಿ ಮಾಡ್ಕೊತಾ ಇದ್ದೀನಿ ಅರ್ಧ ಅರ್ಧ. ಫಸ್ಟ್ ಕಡಲೆಕಾಳು ಉಶ್ಲಿಗೆ ನಾನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕಿ ಮುಳುಗೋಷ್ಟು ನೀರು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಪ್ರೆಷರ್ ಬರಬೇಕು ಪಲ್ಯಕ್ಕೆ. ನಾನು ಅದು ಪಲ್ಯ ಮತ್ತು ಬಂದು ಸಂಜೆ ಮೇಲೆ ಮಾಡ್ಕೊಳ್ಳೋಣ, ಬಾಯ್ಲ್ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಇವಾಗ ಗೊಜ್ಜಿಗೆ ಬಂದು ನಾನು ಗೊಜ್ಜು ಗೊಜ್ಜು ಮಾಡ್ಕೊತಾ ಇದ್ದೀನಿ. ಫಸ್ಟು ಎಣ್ಣೆ, ಟೊಮೆಟೊ, ಆಲೂಗಡ್ಡೆ, ಬದನೆಕಾಯಿ, ಕಡಲೆಕಾಳು ಹಾಕ್ಕೊಂಡು ಮಸಾಲೆ ನಾವು ರುಬ್ಕೊಂಡಿರ್ತೀವಲ್ವ, ಮಟನ್ ಮಸಾಲೆ ನಾರ್ಮಲ್ ಗೊಜ್ಜು ಗ್ರೇವಿಗೆ ಯಾವ ಥರ ಮಟ ಮಸಾಲೆ ರುಬ್ಕೊಂಡಿರ್ತೀವೋ ಆ ಥರ ಮಸಾಲೆ ರುಬ್ಕೊಂಡು ಹಾಕ್ಕೊಳ್ಬೇಕು. ಅದ್ರ ಜೊತೆ ನಾನು ಇವತ್ತು ಟಿಫನಿಗೆ ಬಂದು ಟಿಫನಿಗೆ ಬಂದು ಚಪಾತಿ ಕುಂಬಳಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಕುಂಬಳಕಾಯಿ ಪಲ್ಯ ಇವಾಗ ಇದು ಪಲ್ಯಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ತಿಂದರೆ ಉಶ್ಲಿ ಚೆನ್ನಾಗಿರತ್ತೆ. ಇವತ್ತು ನಾನು ಆಚೆ ಕಡೆ ಹೋಗ್ತಾ ಇದ್ದೀವಲ್ವ, ಅದಕ್ಕೆ ಬಂದಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದ್ದೀನಿ. ಇವಾಗ ಗೊಜ್ಜಿಗೆ ಎಲ್ಲ ರೆಡಿ ಮಾಡ್ಕೊಂಡು ಮಸಾಲೆ ಎಲ್ಲ ಹಾಕಿ ಉಪ್ಪು ಹಾಕಿ ಕುಕ್ಕರ್ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಇವಾಗ ಟಿಫನ್ ಬಂದು ಚಪಾತಿ ಕುಂಬಳಕಾಯಿ ಪಲ್ಯ ಇವಾಗ ಟಿಫನ್ ಮಾಡಬೇಕು.
ಇವಾಗ ನಾವು ಚೌಡಮ್ಮನ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಟಿಫನ್ ಮಾಡಬೇಕು. ಇವತ್ತು ಟಿಫನ್ ಬಂದು ಚಪಾತಿ ಕುಂಬಳಕಾಯಿ ಪಲ್ಯ ಮಾಡಿದ್ದೀವಿ. ತುಂಬ ದಿವಸ ಆಗಿತ್ತು ಕುಂಬಳಕಾಯಿ ಪಲ್ಯ. ಕುಂಬಳಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಟಿಫನ್ಗೆ ಕುಂಬಳಕಾಯಿ ಪಲ್ಯ ಚಪಾತಿ ಮಾಡಿದ್ದೀನಿ. ಇನ್ನೇನು ಟಿಫನ್ ಮಾಡಿ ಇನ್ನೇನು ಹೋಗಬೇಕು.
ಇನ್ನೇನು ಹೋಗ್ಬೇಕಾಗಿತ್ತು, ಅಷ್ಟರೊಳಗಡೆ ಪಾರ್ಸಲ್ ಬಂತು. ಅಮೆಜಾನ್ನಲ್ಲಿ ಬುಕ್ ಮಾಡಿರೋದು ಪಾರ್ಸಲ್ ಬಂತು. ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದು ಡಾಗ್ಸ್ಗೆ ಫುಡ್ ಬಂದು ನಾನು ಫುಡ್ಡು ಡಾಗ್ಸ್ಗೆ ಎಲ್ಲ ಒಂದು ತ್ರೀ ಟೈಮ್ಸ್ ಹಾಕ್ಬೋದು. ಇದು ಇದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಡಾಗ್ಸ್ ಇಲ್ಲ, ಯಾವುದಕ್ಕನ್ನ ಹಾಕ್ಬೋದು. ನಮ್ಮ ಅತ್ತಿಗೆ ಮನೇಲಿ ಐತೆ, ನಮ್ಮ ಅಜ್ಜಿ ಮನೇಲಿ ಐತೆ, ಎಲ್ಲರ ಮನೇಲೂ ಐತೆ, ನಮ್ಮ ಮನೇಲಿ ಮಾತ್ರ ಇಲ್ಲ. ಇದು ಫುಡ್ ಬಂದು ಡಾಗ್ಸ್ಗೆ ಹಾಕೋದು. ಆಮೇಲೆ ನನ್ನ ಮಗಳು ಇನ್ನೇನು ರೆಡಿ ಆಗ್ತಾವಳೆ. ನಿಮಗೆ ಅದು ಫುಡ್ ಏನಾನ ಬೇಕು ಅಂದರೆ ನಾನು ಲಿಂಕ್ ಹಾಕಿರ್ತೀನಿ, ನೀವು ಬೇಕಾಗಿದ್ದರೆ ಬೈ ಮಾಡ್ಬೋದು.
ಸಾಂಬಾರ್ ರೆಡಿ ಆಯಿತು. ಇವಾಗ ನಾವು ನಾವು ಮಾತ್ರ ಹೋಗ್ತಾ ಇರೋದು. ನಾನು, ನನ್ನ ಮಗಳು, ನಮ್ಮ ಯಜಮಾನ್ರು. ನನ್ನ ಮಗನ ನಮ್ಮ ಮಾವ ಅವ್ರು ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಅನ್ನ ಸಾಂಬಾರೆಲ್ಲ ಮಾಡಿಕ್ಕಿ ಹೋಗ್ತಾ ಇದ್ದೀವಿ. ಕಾಳು ಗೊಜ್ಜು ಎಲ್ಲ ರೆಡಿ ಆಯಿತು. ಇದಕ್ಕೆ ರವೆ ದೋಸೆ, ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರತ್ತೆ ಇದು ಬಂದು. ನಾನು ಇವಾಗ ರೈಸ್ ಮಾಡಿಕ್ಕಿದ್ದೀನಿ ಅಷ್ಟೇ, ಬೇರೆ ಇನ್ನೇನು ಮಾಡಿಲ್ಲ. ರೈಸ್ ಒಂದು ರೆಡಿ ಆಗೈತೆ, ಇನ್ನೇನು ಹೋಗ್ಬೇಕು. ನಮ್ಮ ಯಜಮಾನ್ರು ಎಲ್ಲೋ ಹೋಗಿದ್ರು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು ಹೋಗೋದು. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಬಂದಿದ ತಕ್ಷಣ ರೆಡಿಯಾಗಿರಬೇಕು, ಇಲ್ಲಾಂದರೆ ಲೇ ಟೈಮ್ ಆಯಿತು ಅಂತ ಇರ್ತಾರೆ. ಅದಕ್ಕೋಸ್ಕರ ರೆಡಿಯಾಗಿದ್ದರೆ ಹಾಗೆ ಹೋಗ್ಬೋದು. ಇವಾಗ ಹೋಗ್ತಾ ಇದ್ದೀವಿ.
ಇವಾಗ ಚಿಕ್ಕಪೇಟೆಗೆ ಬ ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ. ಇನ್ನೇನ್ ಹತ್ರ ನಾವಿವಾಗ ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ. ಇದು ಸಂಡೇ ಬಜಾರ್ ರೋಡ್. ಎಷ್ಟು ಟ್ರಾಫಿಕ್ ಅಂದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಐತೆ. ನಮ್ಮ ಯಜಮಾನ ಸ್ವಲ್ಪ ಕೆಲ್ಸದ ಮೇಲೆ ಇಲ್ಲಿ ಹೋಗವ್ರೆ, ಅಂದ್ರೆ ಆ ಗ್ಲಾ ಏನೋ ಗ್ಲಾಸ್ ಕೆಲ್ಸದ ಮೇಲೆ ಹೋಗವ್ರೆ. ನಾವಿಲ್ಲೇ ಕಾರಲ್ಲಿ ಕುತ್ಕೊಂಡಿದೀವಿ. ಆ ಸಿಕ್ಕಾಪಟ್ಟೆ ಟ್ರಾಫಿಕ್. ಸ್ವಲ್ಪ ಕಾರ್ ಪಾರ್ಕಿಂಗ್ ಮಾಡೋದೇ ಸ್ವಲ್ಪ ಕಷ್ಟ ನಮ್ಗೆ. ಚಿಕ್ಕಪೇಟೆಗೆ ಬರ್ಬೇಕು ಅಂದ್ರೆ ಕಾರ್ ಪಾರ್ಕಿಂಗ್ ಮಾಡೋದು, ಕಾರ್ ಪಾರ್ಕಿಂಗ್ ಜಾಗಕ್ಕೆ ಹೋಗಿ ಕಾರ್ ಪಾರ್ಕಿಂಗ್ ಮಾಡ್ಬೇಕು. ಇನ್ನೆಲ್ಲೂ ಹಾಕಂಗಿಲ್ಲ. ಆ ರೋಡ್ ಸೈಡ್ ಅಲ್ಲಿ ಹಾಕಿದ್ರೆ ಪೊಲೀಸ್ ಅವರು ಫೈನ್ ಹಾಕ್ತಾರೆ, ಇಲ್ಲಾಂದ್ರೆ ಪಂಚರ್ ಮಾಡ್ಬಿಡ್ತಾರೆ. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಅಲ್ಲಿ ಕೆಲ್ಸಕ್ಕೆ ಹೋಗವ್ರೆ. ಕೆಲ್ಸ ಮುಗಿಸ್ಕೊಂಡ್ ಬಂದ್ಮೇಲೆ ನಮ್ಮ ಯಜಮಾನ್ರು ಪಾರ್ಕಿಂಗ್ ಮಾಡಿ ಆಮೇಲೆ ನಾವು ಇವಾಗ ಚಿಕ್ಕಪೇಟೆಗೆ ಹೋಗ್ಬೇಕು. ಎಷ್ಟು ಚಿಕ್ಕಪೇಟೆಗೆ ಬರ್ಬೇಕಂದ್ರೆ ಒಂದ್ half an hour one hour ಮುಂಚೆನೆ ಬರ್ಬೇಕು, ಇಲ್ಲಾಂದ್ರೆ ಯಾವ ಕೆಲ್ಸನೂ ಆಗಲ್ಲ ನಮ್ಗೆ. ಮಧ್ಯಾಹ್ನ ಆಗ್ತೈತೆ, ಇನ್ನ ಶಾಪ್ಸೇ ಒಂದೊಂದು ಓಪನ್ ಆಗ್ಲಿಲ್ಲ. ಟೂ ಓ ಕ್ಲಾಕ್ ಆಗ್ತೈತೆ ನೋಡಿ, ಒಂದೊಂದ್ ಶಾಪೇ ಓಪನ್ ಆಗ್ಲಿಲ್ಲ. ಬೇರೆ ಶಾಪ್ಸ್ ಎಲ್ಲ ಒಂದಷ್ಟು ಓಪನ್ ಮಾಡವ್ರೆ. ಇಲ್ಲೆಲ್ಲ ಮಧ್ಯಾಹ್ನ ಮಧ್ಯಾಹ್ನದ ಮೇಲೆ ಓಪನ್ ಮಾಡ್ತಾರೆ. ಆ ಟ್ವೆಲ್ ಲೆವೆನ್ ಟ್ವೆಲ್ ಓಪನ್ ಮಾಡ್ತಾರೆ, ತಿರ್ಗಾ ಏಟ್ ಓ ಕ್ಲಾಕ್ ಎಲ್ಲ ಕ್ಲೋಸ್ ಮಾಡ್ಬಿಡ್ತಾರೆ. ಇಲ್ಲೆಲ್ಲ ಶಾಪ್ಸ್ ಎಲ್ಲ ಎಲ್ಲ ಅಷ್ಟೇ, ತುಂಬಾ ಹೊತ್ತು ಇರೋದೇ ಇಲ್ಲ. ಎಷ್ಟೇ ಕಸ್ಟಮರ್ಸ್ ಇದ್ರೂನು ಶಾಪ್ ಕ್ಲೋಸ್ ಮಾಡ್ತಾ ಇರ್ತಾರೆ.
ನಾವು ಹೋಗೋಷ್ಟೊತ್ತಿಗೆ ಫೋರ್ ಓ ಕ್ಲಾಕ್ ಆಗ್ತಾಯಿತ್ತು. ತುಂಬ ಹೊಟ್ಟೆ ಹಸು ಆಗ್ತಾಯಿತ್ತು. ಅದಕ್ಕೋಸ್ಕರ ಅಲ್ಲೇ ಬನಾರಸ್ ಸ್ವೀಟ್ ಹೌಸ್ ಹತ್ರನೇ ಹೋಗ್ತಾ ಇದ್ವಿ. ಅಲ್ಲೇ ಬಾದಾಮಿ ಹಾಲು, ಇದು ಇಲ್ಲಿ ಬಂದು ಫೇಮಸ್ ಬಾದಾಮಿ ಹಾಲು ಅಂದರೆ ಪ್ರತಿಯೊಬ್ರು ಅಷ್ಟೇ ಅಲ್ಲಿ ಹೋಗಿ ಕುಡಿದಿರ ಬರ್ತಾ ಇರ್ಲಿಲ್ಲ ತುಂಬ ವರ್ಷದಿಂದನೇ. ನಾವೇನು ಮಾಡಿದ್ವಿ, ತುಂಬ ದಿವಸನೇ ಆಗಿತ್ತು, ತುಂಬ ತಿಂಗಳೇ ಆಗಿತ್ತು ಇಲ್ಲಿ ಕುಡ್ದು ಅಂದ್ಬಿಟ್ಟು ಇಬ್ಬರು ಒಂದೊಂದು ತೊಗೊಂಡ್ವಿ. ಫಸ್ಟು ಕುಡಿದ್ಬಿಟ್ಟು ಹೋಗೋಣ, ಆಮೇಲೆ ಊಟ ಮಾಡೋಣ ಅಂದ್ಬಿಟ್ಟು ತೊಗೊಂಡ್ವಿ. ನನ್ಗನ್ ಇಷ್ಟನೇ ಆಗಿಲ್ಲ. ಇವಾಗ ಮುಂಚೆ ಹಂಗೆ ಗಟ್ಟಿನೂ ಇಲ್ಲ ಏನಿಲ್ಲ, ಹಾಲು ಮಾತ್ರ ಬರೀ ನೀರಂಗಿತ್ತು. ನನ್ಗಂತೂ ಇಷ್ಟನೇ ಆಗಿಲ್ಲ. ಎರಡು ತೊಗೊಂಡ್ವಿ, ಒಂದನ್ನ ತೊಗೊಂಡಿದ್ರು ಚೆನ್ನಾಗಿತ್ತು. ಎರಡು ತೊಗೊಂಡು ಕುಡಿಯಕ್ ಆಗ್ದಿರ ಕುಡ್ದ್ಬಿಟ್ಟು ಬಂದ್ವಿ. ಅಲ್ಲೇ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಅದೇ ರೋಡಲ್ಲೇ ಹೋಗೋಣ ಅಂದ್ಬಿಟ್ಟು ಊಟ ಮಾಡೋಣ ಅಂದ್ಬಿಟ್ಟು ನಟರಾಜ್ ಹೋಟ್ಲಿಗೆ ಬಂದಿದ್ದೀವಿ. ಇಲ್ಲಿ ನಾನು ಪುಳಿಯೋಗರೆ ತೊಗೊಂಡೆ, ನನ್ನ ಮಗಳು ಆನಿಯನ್ ದೋಸೆ ತೊಗೊಂಡ್ಲು. ಯಾವಾಗ ಮಸಾಲೆ ದೋಸೆ ತೊಗೊಳೋದು ಅವಳಿಗೆ ಬೇಸರ ಆಗ್ಬಿಟ್ಟಿತ್ತು, ಅದಕ್ಕೆ ಇಬ್ಬರು ಒಂದೊಂದು ತೊಗೊಂಡ್ವಿ. ಇಲ್ಲಿ ಬಂದು ಮುಂಚೆ ಪುಳಿಯೋಗರೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಇವಾಗ ಇಲ್ಲಿ ಟೇಸ್ಟ್ ಕಮ್ಮಿ ಆಗೈತೆ. ಒಂದೊಂದು ಜಾಗದಲ್ಲಿ ಒಂದೇ ಟೇಸ್ಟ್ ಇರತ್ತೆ, ಇಲ್ಲಿ ಅಷ್ಟು ಕಮ್ಮಿ ಆಗಿತ್ತು ಟೇಸ್ಟ್ ಮಾತ್ರ. ಅದು ಹಾಲು ಬೇರೆ ಕುಡ್ದಿರೋದು ನಮಗೆ ಊಟ ಮಾಡೋಕ್ಕೂ ಆಗ್ತಾ ಇರ್ಲಿಲ್ಲ, ಒಂಥರ ಬೇಡ ಅನಿಸ್ತಾ ಇತ್ತು, ಅಷ್ಟು ನಮಗೆ <laughs> ಬೇಡ ಅನ್ನಂಗೆ ಆಗೋಗಿತ್ತು. ಒಟ್ನಲ್ಲಿ ಇಲ್ಲಿ ಇಡ್ಲಿ ದೋಸೆ ಪ್ರತಿಯೊಂದು ತಿಂದ್ರೂ ಆ್ಯಸಿಡಿಟಿ ಆಗಲ್ಲ, ಚೆನ್ನಾಗಿರತ್ತೆ, ತಿನ್ಬೋದು. ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಒಂದೊಂದ್ಸಲ ಅಂದರೆ ಚೇಂಜ್ ಆಗಿರತ್ತೆ. ಆಮೇಲೆ ಲಾಸ್ಟಲ್ಲಿ ಬಂದು ಒಂದು ಇಡ್ಲಿ, ಇಬ್ಬರು ಒಂದೊಂದು ಇಡ್ಲಿ ತಿನ್ನೋಣ ಅಂದ್ಬಿಟ್ಟು ಇಡ್ಲಿ ತೊಗೊಂಡ್ವಿ. ಇಲ್ಲಿ ಊಟ ಮುಗಿಸ್ಕೊಂಡು ನಮ್ಮ ಯಜಮಾನ್ರು ಬರ್ತಾರೆ. ಅಷ್ಟರೊಳಗಡೆ ಕಾರ್ ಪಾರ್ಕಿಂಗ್ ಮಾಡಿಕೊಂಡು ನಮ್ಮ ಯಜಮಾನ್ರು ಬಂದಿದ ತಕ್ಷಣ ನಮ್ಮ ಯಜಮಾನ್ರ ಕೆಲಸ ಐತೆ, ಅವರು ನಾರ್ಮಲ್ ಚಿನ್ನದ ಕೆಲಸ, ಅವ್ರ ವರ್ಕ್ ಇರತ್ತೆ. ಅವ್ರು ಮುಗಿಸ್ಕೊಂಡು ಬರ್ ಬಂದಮೇಲೆ ನಾವು ಸ್ವಲ್ಪ Flower shopping ಹೋಗ್ಬೇಕು. ಅಲ್ಲೇ ನಟರಾಜ್ ಹೋಟ್ಲ್ ಪಕ್ಕದಲ್ಲೇ ಕಾಳಮ್ಮನ ದೇವಸ್ಥಾನ. ಇಲ್ಲಿ ಕಾಳಮ್ಮನ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಇವಾಗ ನಮ್ಮ ಯಜಮಾನ್ರು ಬಂದರು. ಇಲ್ಲಿ ಫ್ಲವರ್ಸ್ ತೊಗೊಳಕ್ಕೆ ಅಂದ್ಬಿಟ್ಟು ಬಂದಿದ್ದೀವಿ ನಾವು. ನೀವು ನೋಡಿರ್ಬೋದು, ಮುಂಚೆ ಫ್ಲವರ್ಸು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಇದು ಆರ್ಚ್ ಪಕ್ಕ ಅಲ್ಲೊಂದು ಫ್ಲವರ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ನಮ್ಮ ಯಜಮಾನ್ರು ಇಬ್ರು ಬಂದಿದ್ದೀವಿ. ಒಬ್ಬೊಬ್ರು ಬಂದರೆ ಆಗಲ್ಲ. ಇವಾಗ ನಾನು ತಂದಿರೋದು ನಮ್ಮ ಯಜಮಾನ್ರಿಗೆ ಸೂಟ್ ಆಗಲ್ಲ, ನಮ್ಮ ಯಜಮಾನ್ರು ತಂದಿರೋದು ನಾನು ಚೆನ್ನಾಗಿಲ್ಲ ಅಂತ ಇರ್ತೀನಿ. ಅದಕ್ಕೋಸ್ಕರ ಯಾವುದು ಬೇಡ, ಇಬ್ರು ಹೋಗಿ ತೊಗೊಂಬರೋಣ ಸೆಲೆಕ್ಟ್ ಮಾಡ್ಕೊಂಡು ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಇಬ್ರು ಬಂದಿದ್ದೀವಿ ಫ್ಲವರ್ಸ್ ತೊಗೊಳಕ್ಕೆ. ಇವಾಗ ಅದು ತುಂಬ ಬೋರ್ಡ್ ಬೋರ್ಡಾಗಿ ಕಾಣಿಸ್ತಾ ಇತ್ತು, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರ್ಲಿಲ್ಲ. ಅದಕ್ಕೊಂದಕ್ಕೆ ಮಾತ್ರ ತೊಗೊಳ್ಳೋಣ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಬಂದಿದ್ದೀವಿ.
ಆ ఇది పులిని పక్కన
అవునా? చూడప్ప ఇట్లప్ప చూడ.
ಇದು బాగుంది.
ಇದೆರಡು ಕೊಡಿ, ಇದು ಎರಡು ಕೊಟ್ಬಿಡು.
ಇದು ಎರಡು ಕೊಟ್ಬಿಡಿ, ಇದು ಎರಡು ಕೊಟ್ಬಿಡಿ.
ಹಾಂ ಬಿಡಿ, ಬರ್ತಾ ಅಲ್ಲಮ್ಮ. ಎಷ್ಟು ಸರ್? ಕ್ಯಾಶ್ ಬುಕ್ ಎಲ್ಲ ಇದೆಯಾ? ಹ್ಞೂ ಸರ್, ಎಲ್ಲ ಇದೆ. ನಿಮ್ಮ ಹತ್ರನೇ ತಗೊಂಡೋಗಿರೋದು. ನೀವು ಎಲ್ಲಿದ್ದೀರಾ? ನಿಮ್ಮ ಅಣ್ಣ ಅಲ್ಲ? ನಮ್ಮ ಅಣ್ಣ.
ಹ್ಮ್ ಅಲ್ಲಿ Flower shopping ಮುಗಿಸ್ಕೊಂಡು ಇಲ್ಲಿ ಡ್ರೈ ಫ್ರೂಟ್ಸ್ ಶಾಪಿಗೆ ಬಂದಿದ್ದೀವಿ.
ನಾನು ನಮ್ಮ
ಡ್ರೈ ಫ್ರೂಟ್ಸು ಸಿಗತ್ತೆ, ಮತ್ತು ಬಿರಿಯಾನಿ ಮಸಾಲ ಐಟಮ್ಸ್ ಎಲ್ಲ ಸಿಗತ್ತೆ. ಎಲ್ಲ ಚಾಕ್ಲೇಟ್ಸು, ಪ್ರತಿಯೊಂದು ಕಾಳುಗಳು. ಇವಾಗ ನಾವು ಬೇರೆ ಸ್ಟೋರ್ಸಲ್ಲಿ ಕಾಳುಗಳು ನೋಡಿರಲ್ಲಲ್ವ, ಆ ಥರ ಆ ಥರ ಕಾಳೆಲ್ಲ ಇರತ್ತೆ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇದ್ದೀವಿ, ಡ್ರೈ ಫ್ರೂಟ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಡ್ರೈ ಫ್ರೂಟ್ಸ್ ಜೊತೆ ನಾವು ಮಸಾಲೆ ಐಟಮ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ತುಂಬ ವೀಡಿಯೋಸಲ್ಲಿ ನಾನು ನಿಮಗೆ ಮಸಾಲೆ ಐಟಮ್ ಮಸಾಲೆ ಐಟಮ್ ಅಂದಿದ್ದೀವಿ, ಎಲ್ಲೂ ತೊಗೊಳಕ್ಕೆ ಆಗಲಿಲ್ಲ ನಮ್ಮ ಕೈಯಲ್ಲಿ. ಅದಕ್ಕೋಸ್ಕರ ಲಾಸ್ಟಲ್ಲಿ ಇಲ್ಲಿಗೆ ಬಂದಿದ್ದೀವಿ ತೊಗೊಳ್ಳೋಣ ಅಂದ್ಬಿಟ್ಟು. ಇಲ್ಲಿ ಇವಾಗ ತೊಗೊಂಡು ಹೋಗ್ಬೇಕು. ನೋಡಿ ಎಷ್ಟೊಂದು ದೊಡ್ಡದಾಗೈತೆ ಶಾಪ್ ಮಾತ್ರ, ಎಲ್ಲ ಫ್ರೆಶ್ ಆಗೈತೆ. ಯಾವುದು ಒಂದು ಒಂದು ಇದು ಅನ್ನೋದೇ ಇರಲ್ಲ, ಒಂದೊಂದು ಶಾಪಲ್ಲಿ ಒಂಥರ ಇರತ್ತೆ. ಇಲ್ಲಿ ಏನೂ ಆಗಿಲ್ಲ ಅಂದರೆ ಒಂದೊಂದು ಒಂದೊಂದು ರೇಟ್ ಇರತ್ತೆ, ಅಂದರೆ ಫ್ರೆಶ್ ಆಗಿರತ್ತೆ. ಎಲ್ಲ ನೋಡಿ ತೊಗೊತಾ ಇದೀವಿ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಐತೆ. ಅಂದರೆ ಏನಂದರೆ ಒಂದೊಂದು ಮಸಾಲೆ ಐಟಮ್ಸು ಕಾಸ್ಟ್ಲಿ ಐತೆ. ಒಂದು ನೂರು ಗ್ರಾಮೇ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಆ ಥರ ಐತೆ. ಮರಾಠಿ ಮೊಗ್ಗು ಆ ಥರ ಎಲ್ಲ ಇನ್ನೂರೈವತ್ತು ಮುನ್ನೂರು ರೂಪಾಯಿ, ಬರೀ ನೂರು ಗ್ರಾಮ್ಗೆ ಅಷ್ಟಿತ್ತು. ಕಾಳು ಮೆಣಸೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು. ಏನು ಯಾಕೆ ಇಷ್ಟು ಕಾಸ್ಟ್ಲಿ ಅಂದಿದ್ದಕ್ಕೆ, ಇಲ್ಲ ಇದು ಒರಿಜಿನಲ್ ಒರಿಜಿನಲ್ ಅಂತ ಇದ್ರು. ಅದಕ್ಕೋಸ್ಕರ ಆದಷ್ಟು ನೋಡಿಕೊಂಡು ತೊಗೊಂಡು ಇನ್ನೇನು shopping ಮುಗಿಸ್ಕೊಂಡು ಇವಾಗ ಬಿಲ್ಲಿಂಗ್ ಮಾಡಿಸ್ಕೊಬೇಕು. ಬಿಲ್ಲಿಂಗ್ ಮಾಡಿಸ್ಕೊಂಡು ಹೋಗ್ಬೇಕು.
ಮೊಬೈಲ್. ಹ್ಞೂ ಸರ್.
ಚಿಕ್ಕಪೇಟೆಯಲ್ಲಿ shopping ಎಲ್ಲ ಆಯಿತು. ವಾಪಸ್ಸು ಮನೆಗೆ ಹೋಗುವಾಗ ಮನೆಗೆ ಪಾರ್ಸಲ್ ತೊಗೊಂಡೋಗ್ಬೇಕಾಯಿತು. ನಮ್ಮ ಮಾವವ್ರಿಗೆ, ನನ್ನ ಮಗನಿಗೆ ಪಾರ್ಸಲ್ ತೊಗೊಂಡೋಗ್ಬೇಕಾಯಿತು. ನಾವು ಹಂಗೆ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ಅಂದರೆ ಇವಾಗ ಕ್ಲೈಮೇಟ್ಗೆ ಟೊಮೆಟೊ ಸೂಪ್ ಕುಡಿಯೋಣ ಅಂದ್ಬಿಟ್ಟು ಟೊಮೆಟೊ ಸೂಪು, ಪನ್ನೀರ್, ಮಶ್ರೂಮು ಅದೆಲ್ಲ ತೊಗೊಂಡಿದ್ದೀವಿ. ಇನ್ನೇನು ಊಟ ಮುಗಿಸ್ಕೊಂಡು ಪಾರ್ಸಲ್ಲು ಮನೆಗೂ ಎತ್ಕೊಂಡು ಹೋಗ್ಬೇಕು. ಇವತ್ತು ನೈಟ್ ಆಗೋಯ್ತು. ಮನೆಗೆ ಚಿಕ್ಕಪೇಟೆಗೆ ಯಾವಾಗೂ ಅಷ್ಟೇ, ಬೆಳಿಗ್ಗೆ ಹೋದರೆ, ಮಧ್ಯಾಹ್ನ ಹೋದರೆ ನೈಟ್ ಆಗೋಗುತ್ತೆ ನಮಗೆ. ಟೆನ್ ಟೆನ್ ತರ್ಟಿ ಆಗುತ್ತೆ ನಾವು ಬರೋಷ್ಟೊತ್ತಿಗೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video.